ವಿನೋದ್ ಪ್ರಭಾಕರ್ ಅವರ ಇಪ್ಪತ್ತೈದನೇ ಚಿತ್ರಕ್ಕೆ ಟೈಗರ್ ಅನ್ನೋ ಬಿರುದು ಅಭಿಮಾನಿಗಳ ವತಿಯಿಂದ ಪದ್ಮಾವತಿ ಫಿಲಂ ಪ್ರಕಾರ ಇವರ ವತಿಯಿಂದ ಟೈಗರ್ ಅನ್ನೋ ಬೆರೆದನ್ನ ವಿನೋದ್ ಪ್ರಭಾಕರ್ ಸರ್ ಅವರು ಸ್ವೀಕರಿಸಿದ್ದಾರೆ ಚೈತನ್ಯ ಸರ್ ಕ್ಯಾನ್ ಈ ಹ್ಯಾವ್ ಯು ಆನ್ ಸ್ಟೇಜ್ ಪ್ಲೀಸ್ ಥ್ಯಾಂಕ್ ಯು ಮಚ್ ಮತ್ತೊಮ್ಮೆ ಅಭಿನಂದನೆಗಳು ಟೈಗರ್ ವಿನೋದ್ ಪ್ರಭಾಕರ್ ಸರ್ ಸರ್ ಈ ಸಂದರ್ಭದಲ್ಲಿ ಒಂದೆರಡು ಮಾತು ಈ ಟೈಟಲ್ ಸಿಕ್ಕಿದ್ದೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಮಾಧ್ಯಮ ಮಿತ್ರರು ಎಲ್ಲ ಪ್ರಿಂಟ್ ಮಾಡಿಯಾ ಎಲೆಕ್ಟ್ರಾನಿಕ್ ಮೀಡಿಯಾ ಎಲ್ಲ ನಮ್ಮ ಸೋಷಿಯಲ್ ಮೀಡಿಯಾ ಎಲ್ಲ ನಮ್ಮ ಮಿತ್ರರಿಗೂ ಹಾಗೂ ಸಾಹೇಬ್ರ ಪರಮೇಶ್ವರ್ ಸಾಹೇಬ್ರವ್ರಿಗೆ ತುಂಬ ಹೃದಯ ಧನ್ಯವಾದಗಳು ಸರ್ ಅದು ನನಗೆ ತುಂಬ ಹೆಮ್ಮೆ ಅನಿಸ್ತಿದೆ ಇವತ್ತು ನಿಮ್ಮ ಕೈಯಾರೆ ನನಗೆ ಈ ಒಂದು ಟೈಟಲ್ ಸಿಕ್ಕಿರೋದು ನನಗೆ ಇದು ಟೈಟಲ್ ಅನ್ನೋದಕ್ಕಿಂತ ಒಂದು ದೊಡ್ಡ ಜವಾಬ್ದಾರಿ ಆಯಿತು ಮತ್ತು ಯಾಕಂದರೆ ಇಲ್ಲಿವರೆಗೂ ಇದು ಇಪ್ಪತ್ತೈದನೇ ಸಿನಿಮಾಗೆ ನಮ್ಮ ಪದ್ಮಾವ ಪದ್ಮಾವತಿ ಫಿಲಿಮ್ಸ್ ಕಡೆಯಿಂದ ನಮ್ಮ ಜಯರಾಮ್ ಸರ್ ಅವರು ಆಗಲಿ ಅಥವಾ ಪದ್ಮ ಪದ್ಮಾವತಿ ಶ್ರೇಯಸ್ಸು ತೇಜಸ್ಸು ನಾನು ನಿಮ್ಮೆಲ್ಲರೂ ಎದುರುಗಡೆ ನಾನು ಇವತ್ತು ಇಲ್ಲಿ ನಿಂತಿದ್ದೀನಿ ಇವತ್ತು ನಾನು ಒಂದು ಈ ಟೈಟಲ್ ಕೊಟ್ಟಿದ್ದೀರ ನಾನು ಭಾಳ ಜೋಪಾನವಾಗಿ ಇದನ್ನು ಕಾಪಾಡಿಕೊಂಡು ಯಾಕಂದರೆ ಇದು ಸುಮ್ಮನೆ ನನಗೆ ಎಲ್ಲ ಅಭಿಮಾನಿಗಳಿಗೆ ಕೊಟ್ಟಿದ್ದಲ್ಲ ಯಾಕಂದರೆ ನಮ್ಮ ತಂದೆಯವರ ಸಾಧನೆಗೆ ಅವರ ಅಭಿಮಾನಿಗಳು ಇಂಡಸ್ಟ್ರಿ ಅವರ ಒಂದು ಎಷ್ಟು ಶ್ರಮ ಇದೆ ಆ ಒಂದು ನಾ ಕೊಟ್ಟಾಗ ಇದು ನಾನು ತಲೆ ಮೇಲೆ ಹೊತ್ಕೊಂಡು ನಾನು ಭಾಳ ಶ್ರದ್ಧೆ ಭಕ್ತಿಯಿಂದ ನಾನು ಕೆಲಸ ಮಾಡ್ತೀನಿ ಇನ್ನೂ ಸಿನಿಮಾಗಳು ಇನ್ನೂ ಒಳ್ಳೊಳ್ಳೆ ಸಿನಿಮಾಗಳು ಮಾಡ್ತೀನಿ ಯಾಕಂದರೆ ಸಾಹೇಬರು ನಿಮ್ಮ ತಯಾರ ನಾನು ತಗೊಂಡಿದ್ದು ನನ್ನ ಪುಣ್ಯ ಅಂತ ನಾನು ಹೇಳಬೇಕು ತುಂಬ ಹೃದಯ ಧನ್ಯವಾದಗಳು ಎಲ್ರಿಗೂ ಮುಂದೆ ನೆಕ್ಸ್ಟು ಇನ್ನೂ ಮಾತಾಡ್ತೇನೆ ಥ್ಯಾಂಕ್ ಯು ಅನೂಶಿ ಅವರೇ ಥ್ಯಾಂಕ್ ಯು ಅಂಡ್ ನಮ್ಮ ಮದರ್ ಇಂಡಿಯಾ ಅವರು ಎಲ್ಲಿದ್ದಾರೆ ನಮ್ಮ ಮದರ್ ಇಂಡಿಯಾ ಮಂಜುಳಮ್ಮ ಅವರೇ ಥ್ಯಾಂಕ್ ಯು ಥ್ಯಾಂಕ್ ಯು ಸೋ ಮಚ್ ಅಲ್ಲೇ ಇದ್ದೀರಾ ಥ್ಯಾಂಕ್ ಯು 음 정말 본바...